Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಕೆಲವೊಂದು ಅಡುಗೆಗಳನ್ನು ನಾನು ದೇವರಿಗೆ ನೈವೇದ್ಯಕ್ಕಾಗಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ನಾನು ನೋಡಿ ಹೆಸರು ಬೇಳೆನ ಕೋಸಂಬರಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ನಾನು ಮಾಡುವಂಥವು ದೇವರ ನೈವೇದ್ಯಕ್ಕೆ ಮಾತ್ರ. ನಾನು ಹಬ್ಬದ ದಿನವೇ ಮಾಡ್ತಾಯಿದ್ದೀನಿ, ಯಾಕಂತಂದರೆ ಉಪವಾಸದಿಂದನೇ ನಾವು ಮಾಡಬೇಕು ಈ ಹಬ್ಬಕ್ಕೆ ನೈವೇದ್ಯಗಳು. ಹಾಗೆ ಯಾಗಂದರೆ ಹಾಗೆ ಮಾಡಬಾರ್ದು, ಅದರಿಂದಾಗಿ ನಾನು ಮಾಡ್ತಾಯಿದ್ದೀನಿ. ನೋಡಿ, ಇದು ಸೌತೆಕಾಯಿ, ಒಂದು ಸೌತೆಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಆ ಸೌತೆಕಾಯಿ ಪೀಸನ್ನು ನಾವು ಬೌಲ್ಗೆ ಹಾಕ್ಕೊಂಬಿಡೋಣ. ಮತ್ತು ನೋಡಿ, 2 ಅವರ್ ಮುಂಚೆ ನಾನು ಹೆಸರುಬೇಳೆ ನೆನೆಸಿಟ್ಕೊಂಡಿದ್ದೆ. ಈಗ ಆ ಹೆಸರುಬೇಳೆನ ಕೂಡ ನಾನು ಸೇರಿಸ್ತಾ ಇದ್ದೀನಿ. ಮತ್ತು ನೋಡಿ, ಕಾಯಿ ತುರಿ ಇಷ್ಟು, ಹಸಿಮೆಣಸಿನ್ಕಾಯಿ ಒಂದು ಎರಡನ್ನು ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಇಷ್ಟು. ಈಗ ಈ ಮೂರನ್ನು ನಾನು ಸೇರಿಸ್ತಾ ಇದ್ದೀನಿ. ಈಗ ಇಷ್ಟನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕ್ಯಾರೆಟು ಎಲ್ಲ ಮಿಕ್ಸ್ ಮಾಡಬಾರ್ದು. ಕ್ಯಾರೆಟ್ ಎಲ್ಲ ಮಿಕ್ಸ್ ಮಾಡಿದ್ರೆ ಅದರ ಘಮನೇ ಬೇರೆ ಆಗಿಬಿಡುತ್ತೆ, ಅದರ ಟೇಸ್ಟೇ ಬೇರೆ ಆಗಿಬಿಡುತ್ತೆ. ಇಷ್ಟು ಮಾತ್ರನೇ ಮಾಡಬೇಕು ಹೆಸರುಬೇಳೆ. ನೋಡಿ, ಹೆಸರುಬೇಳೆ ಕೋಸಂಬರಿ ರೆಡಿ ಆಯಿತು. ಇದಕ್ಕೆ ನಾವು ಉಪ್ಪನ್ನು ನಾವು ತಿನ್ನುವಾಗ ಇಲ್ಲ ದೇವರಿಗೆ ನಾವು ನೈವೇದ್ಯಕ್ಕೆ ಇಡುವಾಗ ಇದಕ್ಕೆ ಉಪ್ಪನ್ನು ಸೇರಿಸೋಣ. ಅಷ್ಟು ತನಕ ಉಪ್ಪು ಸೇರಿಸೋದು ಬೇಡ. ಒಂದು ನೈವೇದ್ಯ ರೆಡಿ ಆಯಿತು. ಈಗ ನಾನು ವಡೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ವಡೆಗೆ 2 ಅವರ್ ಆಯಿತು ಕಡಲೆಬೇಳೆ ನೆನೆ ಹಾಕಿ. ನಾನು ಬೆಳಗ್ಗೆ ಎದ್ದ ತಕ್ಷಣ 2 ಅವರ್ ಮುಂಚೆನೇ ನೆನೆ ಹಾಕಿದ್ದೀನಿ. ಈಗ ಇದನ್ನು ನಾವು ತರತರಿಯಾಗಿ ರುಬ್ಕೊಳ್ಳೋಣ. ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀರು ಹಾಕ್ತೀರಾ ತರತರಿಯಾಗಿ ರುಬ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ತರಿತರಿಯಾಗಿ ಎಲ್ಲ ಬೇಳೆನೂ ರುಬ್ಕೋಬೇಕಾಗತ್ತೆ. ಒಂದೊಂದು ಬೇಳೆ ಕೂಡ ಹಾಗೆ ಇರುತ್ತೆ ನೋಡಿ ಫ್ರೆಂಡ್ಸ್. ರುಬ್ಬಿದ್ರು ಕೂಡ ಒಂದೊಂದು ಬೇಳೆ ಕೂಡ ಹಾಗೆ ಇರುತ್ತೆ. ನಾವು ಮಿಕ್ಸ್ ಮಾಡೋಂಗೆ ಇಲ್ಲ, ಇದರಲ್ಲೇ ಉಳ್ಕೊಳ್ಳುತ್ತೆ ಒಂದೊಂದು ಬೇಳೆ. ಈ ಥರ ತರತರಿಯಾಗಿ ಎಲ್ಲನೂ ರುಬ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ತರತರಿಯಾಗಿ ನೀರು ಹಾಕ್ದಿರ ರುಬ್ಕೋಬೇಕು. ಇದಕ್ಕೆ ಯಾವ ಸೋಡಾನೂ ಹಾಕಂಗಿಲ್ಲ, ಮತ್ತು ಯಾವುದೇ ರೀತಿ ಅಕ್ಕಿ ಹಿಟ್ಟು ಕೂಡ ನೀವು ಹಾಕಂಗಿಲ್ಲ ಫ್ರೆಂಡ್ಸ್. ಅಷ್ಟು ಗರಿ ಗರಿಯಾಗಿ ಬರುತ್ತೆ. ಈ ಥರ ತರತರಿಯಾಗಿ ರುಬ್ಕೋಬೇಕು. ಈಗ ಮಿಕ್ಸಿ ಜಾರ್ಗೆ ನಾನು ಕಡಲೆಬೇಳೆ ಬಂದು 400 ಗ್ರಾಮ್ ತೆಗೆದುಕೊಂಡಿರ್ತೀನಿ. ನೆನೆಕ್ಕಿರೋದು 400 ಗ್ರಾಮ್ ಇರುತ್ತೆ. ಈಗ ಅದಕ್ಕೆ ತಕ್ಕನಾಗಿ ನಾವು ಮಸಾಲೆನ ಅರಿಯೋಣ. ನೋಡಿ, ಒಂದು 7 ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಬೆಳ್ಳುಳ್ಳಿ ಒಂದು ದಪ್ಪದಾದಂತಹ ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ಮತ್ತು ಶುಂಠಿ 1 ಇಂಚಷ್ಟು ಶುಂಠಿನ ಸೇರಿಸ್ತಾ ಇದ್ದೀನಿ. ಈಗ ಇಷ್ಟನ್ನು ನಾವು ತರಿತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಈ ರೀತಿ ತರಿತರಿಯಾಗಿ ರುಬ್ಕೋಬೇಕು. ಈ ಮಿಶ್ರಣ ಕೂಡ ಅದಕ್ಕೆ ಬೇಳೆ ಜೊತೆಗೆ ಸೇರಿಸೋಣ. ಈಗ ಈರುಳ್ಳಿ ಒಂದು 3 ದಪ್ಪಕ್ಕಿರೋ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅವನ್ನೆಲ್ಲ ಈ ರೀತಿ ಕಿವುಚಿಬಿಟ್ಟು ಆ ಈರುಳ್ಳಿನೂ ಕೂಡ ನಾವು ಸೇರಿಸೋಣ. ಯಾಕಂದರೆ ಪುಡಿ ಪುಡಿ ಆದರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪುದೀನ ಸೊಪ್ಪು ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲವನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈಗ ನಾನು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ಎಲ್ಲವನ್ನು ಕೂಡ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಎಲ್ಲ ಕಲಿಸ್ಕೊಂಬಿಡೋಣ. ನೋಡಿ, ಮಿಶ್ರಣ ಎಲ್ಲ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ಒಂದು ಬೌಲ್ ತೆಗೆದುಕೊಂಡು ಅದರ ಮೇಲೆ ಒಂದು ಟಿಶ್ಯೂ ಪೇಪರನ್ನು ಹಾಕಿದ್ದೀನಿ. ಯಾಕಂದರೆ ವಡೆ ಹಾಕಿದರೆ ಆ ಆಯಿಲೆಲ್ಲ ಹೀರ್ಕೊಂಡ್ಬಿಡುತ್ತೆ. ಆವಾಗ ಮಕ್ಕಳಿಗೂ ನಮಗೂ ಯಾರಿಗೂ ನೆಗಡಿ ಆಗೋದಿಲ್ಲ ಆಯಿಲ್ ತಿಂಡಿ ಜಾಸ್ತಿ ತಿಂದರೆ. ಈಗ ಆಯಿಲ್ ಬಿಸಿ ಆಗೋಕ್ಕಿಟ್ಟಿದ್ದೀನಿ. ಈಗ ವಡೆ ನಾವು ಒಂದೊಂದಾಗಿ ಮಾಡೋಣ. ನೋಡಿ, ಈ ರೀತಿ ಗುಂಡಾಗಿ ರೌಂಡಾಗಿ ಮಾಡ್ಕೊಳ್ಳಿ. ಮತ್ತು ನೋಡಿ, ಈ ರೀತಿ ಅಂದರೆ ಆ ರೀತಿ ರೌಂಡಾಗಿ ಬರುತ್ತೆ ವಡೆ. ಈ ರೀತಿ ವಡೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಡೀಪ್ ಫ್ರೈ ಆಗಬೇಕು ಫ್ರೆಂಡ್ಸ್. ಈಗ ವಡೆನ ಮತ್ತೊಂದು ಕಡೆ ತಿರುಗಿಸೋಣ. ಎಲ್ಲನೂ ಕೂಡ ಈ ರೀತಿ ತಿರುಗಿಸ್ಕೋಬೇಕು.
ಒಳ್ಳೆ ಡೀಪ್ ಫ್ರೈ ಮಾಡ್ಕೊಂಬಿಟ್ರೆ ಗರಿ ಗರಿಯಾಗಿರುತ್ತೆ ಫ್ರೆಂಡ್ಸ್ ವಡೆ. ನೋಡಿ, ಎಲ್ಲ ಆಯಿಲ್ ಬಿಟ್ಕೊಳ್ತಾ ಇದೆ. ಈಗ ನಾವು ವಡೆನೆಲ್ಲ ತೆಗೆದು ಬಿಡಬೇಕು. ನೋಡಿ ಎಷ್ಟು ಸೌಂಡ್ ಬರುತ್ತೆ, ಗರಿ ಗರಿಯಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ದೇವ್ರಿಗೆ ನೈವೇದ್ಯಕ್ಕೂ ಬಹಳ ದೇವ್ರಿಗೆ ಇಷ್ಟ ಆಗುತ್ತೆ, ನಾವು ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಎಲ್ಲ ವಡೆನೂ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಗರಿ ಗರಿಯಾಗಿದೆ ವಡೆ ಅಂತಂದರೆ ನೋಡಿ ಸೌಂಡ್ ಬರೋದು ಈ ರೀತಿ ಗರಿ ಗರಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಹಿಂಗಂದರೆ ಎಷ್ಟು ಗರಿ ಗರಿಯಾಗಿದೆ. ಈಗ ನಾನು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ಮಧ್ಯಾಹ್ನ ದೇವರಿಗೆ ಮತ್ತು ಅಡಿಗೆಗೆ. ಈಗ ಇದು ಮಿಕ್ಕಿದ್ದನ್ನು ಹಾಗೆ ನಾನು ಫ್ರಿಡ್ಜಲ್ಲಿ ಇಟ್ಬಿಡ್ತೀನಿ. ಹಾಗೆ ಇಟ್ಬಿಟ್ರೆ ಮತ್ತೆ ನಾನು ಯಾವಾಗ ಬೇಕಂದರೆ ಆವಾಗ ಮಾಡ್ಕೋಬೋದು. ನೈಟಿಗೆ ನಾನು ಬಿಸಿ ಬಿಸಿ ಇದು ಮಾಡ್ಕೊಳ್ತೀನಿ, ಗರಿ ಗರಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿದೆ, ಗರಿ ಗರಿಯಾಗೂ ಇರುತ್ತೆ, ಕಲರ್ಫುಲ್ಲಾಗೂ ಇರುತ್ತೆ. ಹಾಫ್ ಸಿಮ್ಮಲ್ಲೇ ಮಾಡ್ಕೊಳ್ಳಿ. ಡೀಪ್ ಫ್ರೈಯನ್ನು ಚೆನ್ನಾಗಿ ಡೀಪ್ ಫ್ರೈ ಆದರೆ ತುಂಬಾ ಟೇಸ್ಟಾಗಿರುತ್ತೆ. ಕೆಲವರು ಸಿಮ್ಮನ್ನು ಜಾಸ್ತಿ ಇಟ್ಬಿಟ್ಟು ಅದು ಕಪ್ಪಗಾಗ್ಬಿಡುತ್ತೆ, ಒಂದು ರೀತಿ ಅದು ತಿನ್ನೋಕ್ಕೂ ಟೇಸ್ಟ್ ಬರೋಲ್ಲ ಫ್ರೆಂಡ್ಸ್. ಈ ರೀತಿ ನಿಧಾನಕ್ಕೆ ಬೇಯಿಸ್ಕೊಂಡ್ರೆ ಟೇಸ್ಟ್ ಆಗಿರೋದು. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಸಾಕು ಇಷ್ಟು. ಇವಾಗ ಊಟಕ್ಕೆ ಮತ್ತು ರಾತ್ರಿಗೆ ಮಾಡ್ಕೋಬೋದು ಬಿಸಿ ಬಿಸಿದು. ಈಗ ವಡೆ ಕೂಡ ನೈವೇದ್ಯಕ್ಕೆ ರೆಡಿ ಆಯಿತು. ಈ ವಡೆ ಮೇಲೆ ನೀವು ಪೇಪರನ್ನು ಮಾತ್ರ ಹಾಕಿ, ಯಾವುದಾದ್ರೂ ಟಿಶ್ಯೂ ಪೇಪರ್ ಇದ್ದರೂ ಕೂಡ ಹಾಕಿ, ಯಾಕಂದರೆ ವಡೆ ಮೆತ್ತಗಾಗ್ದಿರ ಹಾಗೆ ಇರುತ್ತೆ. ನೀವು ಪ್ಲೇಟನ್ನು ಮುಚ್ಚಬಾರ್ದು, ಇಲ್ಲ ಒಂದು ಬಟ್ಟೆ ಆದರೂ ತೆಳುವಾಗಿರೋದನ್ನು ಹಾಸಿ ಅದ್ರ ಮೇಲೆ. ನಾವು ಪಾನಕ ಮಾಡೋದನ್ನು ನೋಡೋಣ. ಶ್ರೀರಾಮನವಮಿಗೆ ಒಂದು ವಿಶೇಷತೆ ಅಂತಂದರೆ ಪಾನಕ ಹೆಸರುಬೇಳೆ ಫ್ರೆಂಡ್ಸ್. ಈಗ ಪಾನಕ ನಾವು ರೆಡಿ ಮಾಡೋಣ. ನೋಡಿ, ಒಂದು ಚೆಂಬು ನೀರನ್ನು ನಾನು ಸೇರಿಸ್ತಾ ಇದ್ದೀನಿ.
ಈಗ ಆ ನೀರಿಗೆ ತಕ್ಕಷ್ಟು ನಾನು ಕುಟ್ಟಿದಂತಹ ಬೆಲ್ಲ, ಹಚ್ಚು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ನೋಡಿ, ಸ್ವಲ್ಪ ರುಚಿ ಇರೋದಕ್ಕೆ ನಾವು ಒಂಚೂರೇ ಚೂರು ಉಪ್ಪನ್ನು ಸೇರಿಸೋಣ. ಮತ್ತು ನೋಡಿ, ಏಲಕ್ಕಿ ಪುಡಿ ಅಂದರೆ ಕಾಯಿ ಸಿಪ್ಪೆ ಸಮೇತ ಸೇರಿಸ್ಬೇಕು, ಯಾಕಂದರೆ ಆ ಸಿಪ್ಪೆನೇ ಒಳ್ಳೆ ಟೇಸ್ಟ್ ಬರೋದು ಫ್ರೆಂಡ್ಸ್. ಈಗ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ಬೆಲ್ಲ ಕರಗಬೇಕು ನೀಟಾಗಿ. ಎಲ್ಲ ಕರಗಿದರೆ ಒಳ್ಳೆ ಟೇಸ್ಟ್ ಬರುತ್ತೆ. ನಾವು ನಿಂಬೆ ರಸ ಅಂಥದ್ದೆಲ್ಲ ಹಿಂಡಕ್ಕೆ ಹೋಗಲ್ಲ ಫ್ರೆಂಡ್ಸ್, ಯಾಕಂದರೆ ದೇವರಿಗೆ ನೈವೇದ್ಯ ಇಡುವಂಥದಕ್ಕೂ ನಿಂಬೆ ರಸ ಅಂಥದ್ದೆಲ್ಲ ಹಿಂಡೋದಿಲ್ಲ ಫ್ರೆಂಡ್ಸ್. ಇದು ನಮ್ಮ ಆಚಾರ. ನಮ್ಮ ಅಪ್ಪ ಅಮ್ಮ ಯಾವ ರೀತಿ ಮಾಡ್ತಾಯಿದ್ರೋ ಅದೇ ರೀತಿಯೇ ನಾನು ಮಾಡೋದು. ಪಾನಕ ಕೂಡ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಈಗ ನಾವು ಎಲ್ಲ ನೈವೇದ್ಯನ ದೇವರಿಗಿಡೋಣ.
ನೋಡಿ ಫ್ರೆಂಡ್ಸ್, ಎಲ್ಲ ನೈವೇದ್ಯನೂ ದೇವರಿಗಿಟ್ಟಿದ್ದೀನಿ. ವಡೆ, 2 ಬಾಳೆಹಣ್ಣು, ಪಾನಕ, ಹೆಸರುಬೇಳೆ ಮತ್ತು ಕುಡಿಯೋಕ್ಕೆ ನೀರು ದೇವರಿಗೆ ನೈವೇದ್ಯಕ್ಕಾಗಿ ಇಟ್ಟಿದ್ದೀವಿ.
ಇದು ನಮ್ಮ ತಂದೆ ತಾಯಿ ಮಾಡ್ತಾ ಇದ್ದಂತಹ ಶ್ರೀರಾಮನವಮಿಗೆ ಆಚಾರ ಫ್ರೆಂಡ್ಸ್. ಈ ರೀತಿ ಮಾಡಿ ದೇವರಿಗೆ ಇಡ್ತಾಯಿದ್ವು ನೈವೇದ್ಯನ. ಇದು ಶ್ರೀರಾಮನವಮಿಯ ಹಬ್ಬದಲ್ಲಿ ಮಾಡುವಂತಹ ಆಚಾರಗಳು ಫ್ರೆಂಡ್ಸ್. ಎಲ್ಲರೂ ಈ ರೀತಿ ಮಾಡಿದರೆ ಒಳ್ಳೆಯದು ಅಂತ ನಾನು ಅಂದ್ಕೊಳ್ತೀನಿ. ನೀವು ಕೂಡ ಶ್ರೀರಾಮನವಮಿಗೆ ಈ ರೀತಿ ಹಬ್ಬ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗಲಿ. ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಕಾಂಕ್ಷೆಗಳು friends. Thank you, thank you very much.